ಇನ್ನು ಚುನಾವಣೆ ಸಂದರ್ಭದಲ್ಲಿ ನಕಲಿ ಖಾತೆಗಳ ಸೃಷ್ಟಿ ಕೂಡ ಆಗ್ತಾ ಇದೆ. ಈ ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಸೋಷಿಯಲ್ ಮೀಡಿಯಾನ ಎಷ್ಟರ ಮಟ್ಟಿಗೆ ಉಪಯೋಗಿಸ್ಕೋಬೇಕಲ್ಲ ಅವರು ಕೆಟ್ಟದಾಗೆ ಹಂಗೆ ಉಪಯೋಗಿಸ್ತಾರೆ. ಹಿಂಗಾಗಿನೇ ಕಾಂಗ್ರೆಸ್ ಪಕ್ಷ ನಾಯಕರ ಬಗ್ಗೆ ಅವಹೇಳನಕಾರಿ ಪೋಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿಗಳ ಬಳಗ ಪೇಜ್ ಇದು. ನಕಲಿ ಫೇಸ್ಬುಕ್ ಖಾತೆ ತೆರೆದು ಈ ರೀತಿ ಅವಹೇಳನಕಾರಿ ಪೋಸ್ಟ್ಗಳನ್ನು ಹಾಕಲಾಗ್ತಾ ಇದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೇಂಟ್ ಕೂಡ ಲಾಡ್ಜ್ ಆಗಿದೆ, ಎಫ್ I R ಕೂಡ ದಾಖಲಾಗಿದೆ. ಬೆಂಗಳೂರಿನ ಜಾಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲಾಗಿದೆ. ಸಿ ಎಂ ಎಸ್ ಕುಸುಮಾ ವಿರುದ್ಧ ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಈಗಾಗಲೇ ದೂರು ನೀಡಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ಎಫ್ I R ಕೂಡ ದಾಖಲಾಗಿದೆ. ಇದು ಇದು ಇದೇನು ಹೊಸದಲ್ಲ ಇದು. ಈ ರೀತಿ ಏನೇನೋ ಹ್ಯಾಕ್ ಮಾಡೋದ್ರಿಂದ ಹಿಡಿದು ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡೋ ತನಕ ಬಹಳಷ್ಟು ಸಂಗತಿಗಳಾಗ್ತವೆ. ಇದಕ್ಕೆ ಸಂಬಂಧಪಟ್ಟಂಗೆ ಈಗ
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕಾಂಗ್ರೆಸ್ ದೂರನ್ನು ಕೂಡ ದಾಖಲಿಸಿದೆ. ಯಶವಂತಪುರ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಶಶಾಂಕ್ ಅನ್ನುವಂಥವ್ರು ದೂರನ್ನು ಕೊಟ್ಟಿದ್ರು. ಆ ದೂರಿನ ಅನ್ವಯ ಪೊಲೀಸರು ಈಗ ಕ್ರಮ ಜರುಗಿಸಿದ್ದಾರೆ. ಪೊಲೀಸರಿಗೆ ಸಂಬಂಧಪಟ್ಟಂಗೆ ಒಂದು ಹೆಜ್ಜೆ ಇಡಲೇಬೇಕು. ಯಾಕಂದರೆ ಒಂದು ಏನಾದರೂ ಈ ರೀತಿ ಪ್ರಕರಣಗಳಾದರೆ ಇನ್ನು ಉಳಿದಂಥವ್ರು ಶುರು ಮಾಡ್ಕೊಂಡ್ಬಿಡ್ತಾರೆ. ಇದು ದೊಡ್ಡ ಸಮಸ್ಯೆ ಇದು. ಇನ್ನು ಪ್ರಜಾಧ್ವನಿ ಪಾರ್ಟ್ ಟೂ ಶುರು ಮಾಡಿದೆ ಕಾಂಗ್ರೆಸ್. ಹೇಗಾದರೂ ಮಾಡಿ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು. ಹದಿನೈದು ಸ್ಥಾನ ಗೆಲ್ಲಲಿಕ್ಕೆ ಕಾಂಗ್ರೆಸ್ ರಣತಂತ್ರವನ್ನು ಹೆಣಿತಾ ಇದೆ. ಇವತ್ತಿನಿಂದ ಪ್ರಜಾಧ್ವನಿ ಪಾರ್ಟ್ ಟೂ ಪ್ರಚಾರಕ್ಕೆ ಚಾಲನೆ. ಜೊತೆಗೆ ಜಂಟಿ ಬೃಹತ್ ರೋಡ್ ಶೋ ಕೂಡ ಇದೆ. ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರು ಕೂಡ ಪಾಲ್ಗೊಳ್ತಾರೆ. ಇವತ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕೋಲಾರ ಜಿಲ್ಲಾ ಪ್ರವಾಸವನ್ನು ಕೈಗೊಳ್ತಾರೆ. ಕುರುಡುಮಲೆ ಗಣೇಶನಿಗೆ ಪೂಜೆ ಸಲ್ಲಿಸಿ ತಮ್ಮ ಮತಪ್ರಚಾರವನ್ನು ಆರಂಭ ಮಾಡ್ತಾರೆ. ಈಗಾಗಲೇ ಸಿ ಎಂ ಮತ್ತು ಡಿ ಸಿ ಎಂ ಕೋಲಾರಕ್ಕೆ ಪ್ರಯಾಣ ಮಾಡಿದ್ದಾರೆ. ಒಟ್ಟು ಹೇಗಾದರೂ ಮಾಡಿ ಸಂಖ್ಯೆಯ ವೃದ್ಧಿಯಾಗಬೇಕು. ಕಳೆದ ಬಾರಿ ಕೇವಲ ಒಂದು ಸುರೇಶ್ ಮಾತ್ರ ಗೆದ್ದಿದ್ರು ಬೆಂಗಳೂರು ಗ್ರಾಮಾಂತರದಲ್ಲಿ, ಇನ್ನೆಲ್ಲ ಕಡೆಗೆ ಸೋಲು, ಇನ್ಕ್ಲೂಡಿಂಗ್ ಮಲ್ಲಿಕಾರ್ಜುನ್ ಖರ್ಗೆ, ಈಗ ಎ I C C ಅಧ್ಯಕ್ಷರು, ಅವರು ಕೂಡ ಸೋಲ್ಕೊಂಡಿದ್ರು. ಆದರೆ ಈ ಬಾರಿ ಗ್ಯಾರಂಟಿಗಳ ಮುಖಾಂತರ ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್. ನೂರ ಮೂವತ್ತಾರು ಸ್ಥಾನಗಳು ಏನು ಸಾಮಾನ್ಯ ಸಂಗತಿ ಅಲ್ಲ. ಜೊತೆಗೇನು ಅಂತಂದರೆ ಆ ಗ್ಯಾರಂಟಿಗಳನ್ನು ನಾವು ಈಡೇರಿಸಿದ್ದೀವಿ ಅಂತ ಕೂಡ ಕಾಂಗ್ರೆಸ್ ಹೇಳ್ಕೊಳ್ತಾ ಇದೆ. ಸಮಾವೇಶಗಳನ್ನು ಮಾಡ್ತಾ ಇದೆ, ಗ್ಯಾರಂಟಿಗಳು ಜನರಿಗೆ ಹೆಂಗೆ ಮುಟ್ಟಿತು ಏನು ಅಂತ ಹೇಳಿ ಅಂತ.
ಸೊ ಇದೆಲ್ಲದರ ನಡುವೆ ಅಧಿಕಾರದಲ್ಲಿದ್ದು ಗ್ಯಾರಂಟಿಗಳನ್ನು ಕೊಟ್ಟು ಇಷ್ಟೊಂದು ಸಂಖ್ಯಾಬಲ ಇಟ್ಕೊಂಡು ಇಷ್ಟೆಲ್ಲ ಆದ ಮೇಲೂ ಕೂಡ ಏನಾದರೂ ಕ್ಷೇತ್ರಗಳನ್ನು ಗೆಲ್ಲಿಲ್ಲ ಅಂತಂತಂದರೆ ಯಾರ್ಯಾರಿಗೆ ಏನೇನು ಅಪಾಯ ಕಾದಿರುತ್ತೋ, ಯಾರ್ಯಾರಿಗೆ ಏನೇನು ಆಪತ್ತು ಬಂದುಬಿಡುತ್ತೋ, ಈ ಒಂದು ಭಯ ಆತಂಕ ಕೂಡ ಇದೆ ನಾಯಕರುಗಳಿಗೆ. ಮೊನ್ನೆ ಸಿ ಎಂ ಹೇಳಿದಂಥ ಮಾತು, ನೀವೇನಾದರೂ ಇಲ್ಲಿ ಅರವತ್ತು ಸಾವಿರ ಲೀಡ್ ಕೊಡಲಿಲ್ಲ ಅಂತಂತಂದರೆ ನನ್ನನ್ನು ನೀವು ಕೊಟ್ಟರೆ ಮಾತ್ರ ನನ್ನ ಮುಟ್ಟಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ನೀವು ನನಗೆ ಬಲ ತುಂಬಬೇಕು, ನಾನು ಇರಬೇಕೋ ಬೇಡವೋ ಅನ್ನುವಂಥ ಪ್ರಶ್ನೆ. ಇದನ್ನೇ ಶಿವಕುಮಾರ್ ಕೂಡ ಕೇಳಿದರು, ನಮಗೆ ಹೆಚ್ಚೆಚ್ಚು ಬಲ ಕೊಡಬೇಕು, ಈ ಮುಖಾಂತರ ನಿಮ್ಮ ಕನಸು ಏನಿದೆಯಲ್ಲ ಕನಸು ನನಸಾಗುತ್ತೆ ಅನ್ನುವಂಥ ಮಾತು. ಹೀಗಾಗಿ ಇವರಿಬ್ಬರು ನಾಯಕರು ಚುನಾವಣೆಯನ್ನು ಬಹಳ ಸೀರಿಯಸ್ ತಗೊಳ್ತಾ ಇದ್ದಾರೆ.